ಕಲ್ಪನಾ, ನಾವು ಮದುವೆಯಾಗಿ ಹೊಸ ಬಾಳಿಗೆ ಕಾಲಿಟ್ಟಿದ್ದೇವೆ. ಈ ಹೊಸ ಬಾಳಿನಲ್ಲಿ ಹೃದಯ ತುಂಬಿ ಮೆದುಳು ಹೊಂಬಿ ನಾಲಿಗೆ ಜಡಪಡಿಸಿದಂತೆ ಮಾತನಾಡಲು ಬಿಚ್ಚಿ ಮೈಮನಗಳು ನರನಾಡಿಗಳು ನಿನ್ನ ಹೆಸರಿನಲ್ಲಿಯೇ ಮಿಡಿಯುತ್ತಿವೆ.
ಹೌದು ರೀ, ನಾವು ಮದುವೆಯಾಗಿ ಹೊಸ ಬಾರಿಗೆ ಕಾಲಿಟ್ಟಿದ್ದೀವಿ. ಇನ್ನು ಮುಂದೆ ಪ್ರೀತಿಯಿಂದ ಸುಖವಾಗಿ ಸಂತೋಷದಿಂದ ಬಾಳಿ ಬದುಕಬೇಕನ್ನೋದೇ ನನ್ನ ಆಸೆ. ಈ ಪ್ರೀತಿ ಅನ್ನೋದು ಕೊನೆವರೆಗೂ ಹೀಗೆ ಇರಬೇಕು. ಏನು ಹೇಳ್ತೀರಾ?
ಪರವಾಗಿಲ್ವೇ, ನಿನ್ನನ್ನ ನಾನು ಪೆದ್ದಿ ಸಂಸಾರದಲ್ಲಿ ಇಷ್ಟೊಂದು ಆಸಕ್ತಿ ತಿಳುವಳಿಕೆ ಇದೆ ಅಂತ ತಿಳ್ಕೊಂಡಿರ್ಲಿಲ್ಲ.
ಹೌದು ರೀ, ನಾನು ಮದುವೆಯಾಗಿ ಎಂದು ಈ ಮನೆ ಕಾಲಿಟ್ಟು ಬನ್ನೋ ಅಂದಿನಿಂದ ನನಗೆ ಈ ಮನೆ ಬಗ್ಗೆ, ಜೀವನದ ಬಗ್ಗೆ ನನಗೆ ತಿಳುವಳಿಕೆ ಬಂದಿದೆ. ಅಷ್ಟೇ ಅಲ್ಲದೆ ಇಲ್ಲಿವರೆಗೂ ಕೂಡ ನನ್ನ ಜೀವನದಲ್ಲಿ ಎರಡು ಕಣ್ಣುಗಳಾಗಿ ನನ್ನ ಅಣ್ಣಂದಿರಿದ್ರು ಅಂತ ತಿಳ್ಕೊಂಡಿದ್ರೆ, ಆದರೆ ಈ ಜೀವನದಲ್ಲಿ ಇಂದಿನಿಂದ ನನಗೆ ಮೂರು ಕಣ್ಣುಗಳಾಗಿವೆ. ಯಾಕಂದರೆ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸಿರೋ ನನ್ನ ಅಣ್ಣಂದಿರು, ಅದ್ರ ಜೊತೆ ನೀವು, ಈ ಪ್ರೀತಿ ವಿಶ್ವಾಸ ಯಾವತ್ತೂ ನನ್ನ ಜೊತೆ ಹೀಗೆ ಇರಬೇಕು.
ಕಲ್ಪನಾ, ನನ್ನನ್ನು ಹೊಗಳಿ ಅಟ್ಟಕ್ಕೇರಿಸ್ಬೇಡ. ಅಂದಹಾಗೆ ನನ್ನ ಎರಡು ಕಣ್ಣುಗಳು ಅಂತ ಹೇಳಿದೆಲ್ಲ, ಅವರು ನಿನ್ನ ಅಣ್ಣಂದಿರು ತಾನೆ?
ಹೌದು, ಪ್ರಾಣಕ್ಕಿಂತ ಹೆಚ್ಚಾಗಿ ನನ್ನನ್ನು ಇಲ್ಲಿ ತನಕ ಬೆಳೆಸಿ ಆರಿಸಿ ಮದುವೆ ಮಾಡಿಕೊಟ್ಟಿದ್ದಾರೆ. ಈ ನನ್ನ ಅಣ್ಣಂದಿರ ಋಣವನ್ನು ಎಂದಿಗೂ ಕೂಡ ತೀರಿಸೋದಕ್ಕಾಗಲ್ಲ. ಆ ಎರಡು ಕಣ್ಣುಗಳಂದ್ರೆ ನನ್ನ ಅಣ್ಣಂದಿರು. ನೋಡಿ, ಇಷ್ಟೆಲ್ಲ ಆಗಿದ್ರು ಕೂಡ ನಾನು ನಿಮ್ಮ ಹತ್ರ ಕೇಳ್ಕೊಳ್ಳೋದು ಒಂದೇ, ನಾನು ತವ್ರ ಮನೆಗೆ ಹೋಗ್ಬೇಕು ಅಂದಾಗ ನನ್ನ ಅಣ್ಣಂದಿರ ಮನೆ ಕಳಿಸ್ಕೊಡ್ಬೇಕು ರೀ.
ಕಲ್ಪನಾ, ಇಷ್ಟೊಂದು ಕಟ್ಕ ಅಂತ ನನ್ನನ್ನು ತಿಳ್ಕೊಂಡಿದೀಯಾ? ಇಷ್ಟೇನಾ ನೀನು ನನ್ನನ್ನು ಅರ್ಥ ಮಾಡ್ಕೊಂಡಿರೋದು? ಅಂದಹಾಗೆ ನನ್ನ ಎರಡು ಕಣ್ಗಳು ಅಂತ ಹೇಳ್ದಲ್ಲ, ಅವರು ನಿನ್ನ ಅಣ್ಣಂದಿರು ತಾನೆ?
ಹೌದು ರೀ, ನನ್ನ ಅಣ್ಣಂದಿರೇ. ಅದ್ರ ಜೊತೆ ನೀವೊಬ್ರು ಬೆಳಕಾಗಿ ಬಂದವರು ನನ್ನ ಬಾಳಿನಲ್ಲಿ ಜ್ಯೋತಿಯಾಗಿ ಬಂದಿದ್ದೀರಾ.
ಏ ಕಲ್ಪನಾ, ನಿನ್ನ ನಗು ಮುಖನ ತೋರಿಸ್ಬಾರ್ದಾ?
ಹೋಗ್ರಿ, ನೀವು ಈ ರೀತಿ ನನ್ನನ್ನು ನೋಡಿ ಹೊಗಳ್ತಾ ಇದ್ರೆ ನನಗಂತೂ ತುಂಬ ನಾಚಿಕೆ ಆಗತ್ತೆ.
ಸಾಕು.
ಹಾ, ಅಂದಾಗೆ ದಯವಿಟ್ಟು ಕ್ಷಮಿಸಿ, ನಿಮಗೆ ಸುಖ ಕೊಡೋ ಸಮಯದಲ್ಲಿ ನಾನು ನನ್ನ ಮಾತುಗಳನ್ನೇ ಆಡಿ ಮುಗಿಸ್ತಾ ಇಲ್ಲ. ದಯವಿಟ್ಟು ಕ್ಷಮಿಸ್ಬಿಡಿ. ಬನ್ನಿ.
ಹಾಲ್ ಬೇಡ ಕಣೆ,
ಮತ್ತೆ?
ನಿನ್ನ ತುಟಿಯಲ್ಲಿರೋ ಮಧು ಬೇಕು.